ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಟಿಪ್ಸನ್ನು ಕೊಡ್ತಿದ್ದೀನಿ. ಈ ಕಾಟನ್ ಆದ್ರೂ ನಾವು ಯಾವ ರೀತಿ ಸಣ್ಣದಾಗಿ ಡೋರಿ ಮಾಡೋದು, ಜೊತೆಗೆ ಯಾವ ಟಿಪ್ಸನ್ನು ಯೂಸ್ ಮಾಡೋದು, ಜೊತೆಗೆ ಇದರಿಂದ ನಾವು ಯಾವ ರೀತಿ ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೊಂಡು ಈ ಎಲ್ಲ ಸಣ್ಣ ಸಣ್ಣ ಟಿಪ್ಸನ್ನು ಯೂಸ್ ಮಾಡಿಕೊಂಡು ಇನ್ಕ್ರೀಸ್ ಮಾಡ್ಕೊಂಡು ನಮ್ಮ ಬಿಸ್ನೆಸ್ಸನ್ನು ಯಾವ ರೀತಿ ನಾವು ಹೆಚ್ಚಿಸ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ನನ್ನ ಮಾತಿನ ಜೊತೆಗೆ ಈ ವಿಡಿಯೋನ ಅಬ್ಸರ್ವ್ ಮಾಡಿ. ನಾನು ಸ್ಟಾರ್ಟಿಂಗಲ್ಲಿ ಏನು ಮಾಡಿದೆ ಅಂದರೆ, ಸ್ಟಾರ್ಟಿಂಗ್ ಮತ್ತು ಕೊನೆಯಲ್ಲಿ ಏನು ಮಾಡ್ತೀನಿ, ಸ್ವಲ್ಪ ಒಂದು ಹಾಫ್ ಇಂಚು ಬಿಟ್ಟು ನಾವು ಸ್ಟಿಚ್ಚನ್ನು ಮಾಡ್ತೀವಿ. ನಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣಕ್ಕೆ ನಾವು ಸ್ಟಿಚ್ಚನ್ನು ಮಾಡ್ಕೊಳ್ಳುವಂಥದ್ದು. ಆ ರೀತಿ ಮಾಡ್ಕೊಳ್ಳುವಾಗ ಏನು ಮಾಡಬೇಕು, ಸ್ಟಾರ್ಟಿಂಗ್ ನಾವು ಸ್ಟಿಚ್ ಮಾಡುವಾಗ ಒಂದು ಮುಕ್ಕಾಲು ಇಂಚಷ್ಟು ಓಪನ್ನಾಗಿ ಬಿಡಬೇಕಾಗತ್ತೆ. ಯಾಕೆ ಅಂತಂದರೆ ನಾವು ಇದು ಕಾಟನ್ ಆಗಿರೋದ್ರಿಂದ ತುಂಬ ರಫ್ ಇರುತ್ತೆ. ಅದರಲ್ಲೂ ನಾವು ಸಣ್ಣದಾಗಿ ಡೋರಿ ಮಾಡಬೇಕು ಅಂತಂದಾಗ ಸ್ಟಾರ್ಟಿಂಗಲ್ಲಿ ಅದು ಸ್ವಲ್ಪ ಒಳಗಡೆ ನುಗ್ಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂಥ ಟೈಮಲ್ಲಿ ನಾವು ಅಲ್ಲಿ ಅದನ್ನು ಎಲ್ಲ ರೆಡಿ ಆದಮೇಲೆ ಅದೇನು ದೊಡ್ಡದಾಗಿ ಬಂದಿರುತ್ತಲ್ಲ ಅದನ್ನು ಕಟ್ ಮಾಡಿ ತೆಗೆದುಬಿಟ್ರೆ ವೇಸ್ಟ್, ಅದು ಕಟ್ ಮಾಡಿ ತೆಗೆದುಬಿಟ್ರೆ ಆಗುತ್ತೆ. ಇಡೀ ಫುಲ್ಲು ಡೋರಿ ಏನಿರುತ್ತಲ್ಲ ಒಂದೇ ಸಮವಾಗಿ. ಮತ್ತು ಕೆ ಹಿಂದೆ ನಾನು ಮೆನ್ಷನ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಫಸ್ಟು ಸ್ಟಾರ್ಟಿಂಗು ಮತ್ತು ಎಂಡಿಂಗಲ್ಲಿ ಆ ರೀತಿ ಮಾಡ್ಕೋಬೇಕು. ಜೊತೆಗೆ ಎಕ್ಸ್ಟ್ರಾ ಏನು ಬಟ್ಟೆ ಬಂದಿರುತ್ತಲ್ಲ ಆ ಬಟ್ಟೆ ಒಳಗಡೆ ಹೋಗುವಾಗ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ಎಕ್ಸ್ಟ್ರಾ ನಮ್ಗೆ ಬೇಡವಾಗಿರೋ ಬಟ್ಟೆಯನ್ನು ಕಟ್ ಮಾಡಿ ತೆಗೆದು ಬಿಡಬೇಕು. ಹಂಗನ್ಬಿಟ್ಟು ನೀವು ಹೊಲಿಗೆ ಹತ್ರಕ್ಕೆ ಹೋಗ್ಬಿಡ್ಬೇಡಿ, ಸ್ವಲ್ಪ ಬಟ್ಟೆ ಇರಬೇಕಾಗತ್ತೆ. ನೀಟಾಗಿ ಎಕ್ಸ್ಟ್ರಾ ಬಂದಿರುವಂಥ ಬಟ್ಟೆಯನ್ನು ಜಾಸ್ತಿ ಎಲ್ಲಿರುತ್ತೋ ಅಲ್ಲಿ ನೋಡಿ ನೋಡಿ ಕಟ್ ಮಾಡಿದ್ರೆ ಆಯಿತು. ಈ ರೀತಿ ಮಾಡೋದ್ರಿಂದ ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೋಬೋದು ಅಂತ ಹೇಳಿದೆ. ಈಗೆಲ್ಲ ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ ಈ ಟ್ಯಾಗ್ ಹಾಕ್ಸ್ಕೊಳ್ಳೋದಾಗಿರ್ಬೋದು, ಈ ಸಣ್ಣ ಪುಟ್ಟ ಒಂದು ಪೈಪಿಂಗ್ ಕೊಡುವಂಥದ್ದಾಗಿರ್ಬೋದು, ಇದೆಲ್ಲ. ಇದಕ್ಕೆಲ್ಲ ನಾವೇನು ಮಾಡಬೇಕು ನೋಡಿ, ಒಂದು ಸೂಜಿ ಸಹಾಯದಿಂದ, ಸೂಜಿಗೆ ಒಂದು ಎರಡು ಎಳೆ ದಾರ ಪೋಣಿಸ್ಕೊಂಡ್ರೆ ನಾಲ್ಕು ಎಳೆ ಆಗುತ್ತೆ. ಈಗ ನೋಡಿ ತೋರಿಸ್ತೀನಿ. ಇಲ್ಲಿ ನಾನು ದೊಡ್ಡದಾಗಿ ಬಿಟ್ಟಿದ್ನಲ್ಲ ಹೋಲು, ಅಲ್ಲಿ ನಾವು ಅದಕ್ಕೆ ಸೂಜಿಯನ್ನು ಗಂಟು ಹಾಕ್ಕೊಳ್ಳೋದು, ದಾರನ ಹಾಕ್ಕೊಂಡು ಈಗ ಸೂಜಿಯನ್ನು ಫ್ರಂಟಿಂದಲ್ಲ ಬ್ಯಾಕಿಂದ ನಾವು ಒಳಗಡೆ ತಳ್ಳಬೇಕಾಗತ್ತೆ. ಫ್ರಂಟಿಂದ ತಳ್ಳಿದ್ರೆ ಅದು ಒಳಗಡೆ ಹೋಗಲ್ಲ, ಚುಚ್ಕೊಂಡು ಈಚೆಗೆ ಬರುತ್ತೆ. ಅದಕ್ಕೋಸ್ಕರ ನೋಡಿ ಸೂಜಿಯನ್ನು ನಾವು ಬ್ಯಾಕಿಂದ ತೋರಿಸ್ತಿದ್ದೀನಲ್ಲ, ಆ ಬ್ಯಾಕಿಂದ ಒಳಗಡೆ ಫುಲ್ಲು ಒಳಗಡೆಗೆ ಅದನ್ನು ತೂರಿಸ್ಬೇಕಾಗತ್ತೆ. ಆ ತೋರಿಸುವಾಗ ನೀಟಾಗಿ ನೋಡಿಕೊಂಡು ತೋರಿಸಿ, ಸ್ವಲ್ಪ ಸ್ವಲ್ಪನೇ, ಯಾಕೆಂದರೆ ಕೈ ಚುಚ್ಚೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ರೀತಿ ಎಲ್ಲ ಈಗಾಗಲೇ ಹೇಳ್ದಂಗೆ ಸಣ್ಣ ಪುಟ್ಟ ಕೆಲಸಗಳು ಆದರೆ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆಲ್ಲ ಸಣ್ಣ ಪುಟ್ಟದಕ್ಕೆಲ್ಲ ನಾವು ಚಾರ್ಜನ್ನು ಮಾಡೋದಕ್ಕೆ ಹೋಗಬಾರ್ದು. ಈಗ ಏನು ಒಂದು ಐದು ನಿಮಿಷ ಕೆಲಸ ಎಕ್ಸ್ಟ್ರಾ ಆಗುತ್ತೆ, ಯಾಕೆಂದರೆ ನಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗಬೇಕು ಅಂತಂದಾಗ ನಾವು ಈ ಸಣ್ಣ ಪುಟ್ಟ ಟಿಪ್ಸನ್ನು ಒಂದು ಆಫರ್ ರೀತಿ ನಾವು ಯೂಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಾಡಿಕೊಂಡಾಗ ನಮಗೆ ತುಂಬಾ ಹೆಲ್ಪ್ ಆಗುವ ರೀತಿಯಲ್ಲಿ ಕಸ್ಟಮರು ಇನ್ಕ್ರೀಸ್ ಆಗ್ತಾರೆ. ಅದರಲ್ಲೂ ಲೇಡೀಸ್ ಟೈಲರ್ಸ್ ಆಗಿರೋದ್ರಿಂದ ನಾವು ಒಬ್ಬ ಲೇಡೀಸ್ ಏನು ಹೇಳ್ತೀವಿ, ಒಂದು ಸೀರೆ ತಗೊಳ್ಳುವಾಗಲೇ ನೋಡಿ, ಒಂದು ಸೀರೆ ಅಂಗಡಿಯಲ್ಲಿ ಒಂದು ಹತ್ತು ರೂಪಾಯಿ ಕಡಿಮೆ ಮಾಡ್ತಿದ್ದಾರೆ ಅದೇ ಸೀರೆನ ಅಂತಂದಾಗ ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಂಟಿಟಿ ಇದೆ, ಹತ್ತು ರೂಪಾಯಿ ಉಳಿಸ್ಬೋದಲ್ಲ ಅನ್ನೋ ಉದ್ದೇಶದಿಂದ ಹೋಗಿ ಮಾಮೂಲಿ ಕಸ್ಟಮರ್ ಅಂಗಡಿನೇ ಬಿಟ್ಟು ಇನ್ನೊಂದು ಕಡೆ ತಗೊಳ್ಳುವಂಥದ್ದು ಜಾಸ್ತಿನೇ ಇರುತ್ತೆ. ಆ ರೀತಿಯೇ ನಮ್ಮ ಟೈಲರಿಂಗ್ ಕೆಲಸದಲ್ಲೂ ಆಗುತ್ತೆ. ಅದರಲ್ಲೂ ಲೇಡೀಸ್ಗಳಿರ್ತಾರೆ ನೋಡಿ. ಈಗ ನೋಡಿ, ಇದು ನಾವೆಲ್ಲ ತೂರಿಸಿದ್ದಾಗಿದೆ. ಈಗ ಸ್ಟಾರ್ಟಿಂಗಲ್ಲಿ ನಾನು ಹೋಲ್ ದೊಡ್ಡಕ್ಕೆ ಬೀಳಬೇಕು ಅಂತ ಹೇಳಿದ್ನಲ್ಲ, ಅಲ್ಲಿ ಸ್ವಲ್ಪ ಎಳ್ಕೋಬೇಕಾಗತ್ತೆ. ಇದೆಲ್ಲ ಎಳ್ಕೊಂಡಾದಮೇಲೆ ಮಿಷಿನಲ್ಲಿ ನಮಗೆ ಇದಿರುತ್ತೆ ನೋಡಿ, ಅಲ್ಲಿ ಒಂದು ಕುದುರೆ ರೀತಿ ನಮಗೆ ನಾವು ಸ್ಟಿಚ್ ಮಾಡುವಾಗ ಕಂಬದ ರೀತಿ ಇರುತ್ತಲ್ಲ, ಅದಕ್ಕೆ ದಾರನ ಸುತ್ಕೋಬೇಕಾಗತ್ತೆ. ಚೆನ್ನಾಗಿ ನೀಟಾಗಿ ಸುತ್ತಕೊಂಡ್ರೆ ನಮಗೆ ಅದನ್ನು ಎಳೆಯೋದಕ್ಕೆ ಗ್ರಿಪ್ ಸಿಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ ನೋಡಿ. ಈ ರೀತಿ ನಿಧಾನವಾಗಿ ಎಳ್ಕೋಬೇಕಾಗತ್ತೆ. ಈ ರೀತಿ ಒಂದು ಲೇಡೀಸ್ ಆಗಿರೋದ್ರಿಂದ ಏನಾಗುತ್ತೆ, ಈ ರೀತಿ ಯಾವ ರೀತಿ ಪ್ರಚಾರ ಆಗತ್ತೆ ಅಂತಂದರೆ, ಈಗ ನಮಗೆ ಇಷ್ಟು ವರ್ತಲ್ಲಿ ನಮಗೆ ನಮ್ಮ ದುಡ್ಡು ಕೊಟ್ಟಿರುವಂಥ ನಮ್ಮ ಡಿಸೈನ್ಗೆ ಏನೆಲ್ಲ ದುಡ್ಡು ಕೊಟ್ಟಿದ್ದೀವಲ್ಲ, ಅದಕ್ಕೆ ವರ್ತಾಗಿದೆ ಅವ್ರ ಹತ್ರ ಕೆಲಸ ಮಾಡಿಸೋದು, ನಾವು ಸ್ಟಿಚಿಂಗ್ ಮಾಡಿಸೋದು ಅಂತ ಒಬ್ಬರು ಇಬ್ಬರು ಬಾಯಲ್ಲಿ ಅದು ಪಾಸಿಟಿವ್ ಆಗಿ ಬಂತು ಅಂತಂದಾಗ ನಿಮ್ಮ ಬಿಸ್ನೆಸ್ ಏನಿದೆ ಅಲ್ಲ ತುಂಬಾ ಬೇಗನೆ ಇನ್ಕ್ರೀಸ್ ಆಗುತ್ತೆ. ನೀವು ಮನೇಲಿ ಮಾಡಿ, ಶಾಪಲ್ಲಿ ಮಾಡಿ, ನೀವು ಎಲ್ಲೇ ಮಾಡಿ ಕೆಲಸ ಮಾಡುವಂಥದ್ದು ನೀಟಾಗಿರಬೇಕು ಮತ್ತು ಆಫರಬಲ್ ಆಗಿರಬೇಕು. ಆಫರ್ ಅಂತಂದಾಗ ತುಂಬಾ ಒಂದು ಆಫರ್ ಅಂತ ಅದು ಸಣ್ಣದೇ ಆಗಲಿ ದೊಡ್ಡದೇ ಆಗಲಿ, ಒಂದು ಆಫರ್ ಅಂದಾಗ ಏನೋ ಒಂದು ಮನಸ್ಸಾಗತ್ತೆ, ಏನೋ ಆಫರ್ ಅನ್ ಅಂತಿದ್ದಾರೆ, ಏನಿರ್ಬೋದು ಏನು ಅಂತೇಳಿ. ಅಲ್ಲಿ ನಿಮ್ಮ ಕೆಲಸನೂ ಚೆನ್ನಾಗಿದೆ ಅಂತಂದಾಗ ಆರಾಮಾಗಿ ನಿಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗಿ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಆಟೋಮೆಟಿಕಲಿ ನಿಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಯಿತು ಅಂತಂದರೆ ನಿಮ್ಮ ತಿಂಗಳ ಸಂಪಾದನೆ ಏನಿದೆ ಆಟೋಮೆಟಿಕ್ಕಾಗಿ ಡಬಲ್ ಆಗುತ್ತೆ, ಜಾಸ್ತಿ ಆಗುತ್ತೆ. ಆಗ ನಿಮಗೆ ಬಿಸ್ನೆಸ್ಸನ್ನು ಇನ್ನೂ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಮತ್ತು ಇನ್ನೂ ಹೆಚ್ಚು ಹೆಚ್ಚು ಕೆಲಸನ ಮಾಡೋದಕ್ಕೆ ಮತ್ತು ಹೆಚ್ಚು ಹೆಚ್ಚು ಡಿಸೈನ್ಸನ್ನು ಮಾಡೋದಕ್ಕೆಲ್ಲ ನಿಮಗೆ ಇಂಪ್ರೂವ್ ಆಗುತ್ತೆ. ಈ ಸಣ್ಣ ಪುಟ್ಟ ಕೆಲಸದಿಂದ ನಮ್ಮ ಬಿಸ್ನೆಸ್ಸನ್ನು ನಾವು ಇನ್ಕ್ರೀಸ್ ಮಾಡ್ಕೋಬೋದು ಅಂತಂದಾಗ ಯಾಕೆ ಮಾಡಬಾರ್ದು? ಈಗ ದೊಡ್ಡ ದೊಡ್ಡ ಕಂಪ್ನಿಗಳೇ ಒಂದೊಂದು ಆಫರ್ ಅಂತ ಕೊಡ್ತಾರೆ, ಅವೆಲ್ಲ ನೋಡಿದಾಗ ಅದರಲ್ಲಿ ಏನು ಆಫರೇ ಇರೋಲ್ಲ. ಆ ರೀತಿ ಎಲ್ಲ ಗಿಮಿಕೆಲ್ಲ ಮಾಡಿ ಇದು ಮಾಡ್ತಾರೆ. ನಾವು ಟೈಲರಿಂಗ್ ಕೆಲಸ ಸಣ್ಣ ಕೆಲಸ ಅಂತ ಯಾವುದೇ ಕಾರಣಕ್ಕೂ ಅಂದ್ಕೋಬಾರ್ದು. ನಾವು ನಮ್ಮ ಬಿಸ್ನೆಸ್ಸನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ನಾವು ಅವ್ರಿಗೆ ಸ್ವಲ್ಪ ಫೇವರಾಗಿ ನಮಗೆ ಒಂದು ಐದು ನಿಮಿಷ, ಅದರಲ್ಲೇನು ಮೋಸ ಇಲ್ಲ, ನಾವು ಒಂದು ಐದು ನಿಮಿಷ ಹತ್ತು ನಿಮಿಷ ಎಕ್ಸ್ಟ್ರಾ ಕೆಲಸ ತಗೊಳುತ್ತೆ. ಅದನ್ನು ಇಷ್ಟಪಟ್ಟು ನೀಟಾಗಿ ಸ್ಟಿಚ್ ಮಾಡಿಕೊಟ್ಟಾಗ ನಮಗೆ ಇನ್ಕ್ರೀಸ್ ಆಗೋದ್ರಲ್ಲಿ ಯಾವುದೇ ಡೌಟ್ಸ್ ಇಲ್ಲ ಅಂತ ಹೇಳ್ತೀನಿ. ಈ ರೀತಿ ನಾವು ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಇದಕ್ಕೆ ಕಾಂಟ್ರಾಸ್ಟಾಗಿ ನಾನು ಗ್ರೇ ಕಲರ್ ಪೀಸನ್ನು ತಗೊಂಡಿದ್ದೀನಿ. ಅದಕ್ಕೆ ನೀಟಾಗಿ ಡಬಲ್ ಫೋಲ್ಡನ್ನು, ಅದು ನೀವು ಎರಡು ಇಂಚು ತಗೋತಿರೋ ನಾಲ್ಕು ಇಂಚು ತಗೋತಿರೋ, ನೀವು ಎಲ್ಲಿ ಎಷ್ಟು ಇಂಚನ್ನಾದರೂ ತಗೊಳ್ಳಿ, ನಿಮ್ಮ ಅದು ಚಿಕ್ಕದು ಬೇಕೋ ದೊಡ್ಡದು ಬೇಕೋ ಅದು ನಿಮಗೆ ಬಿಟ್ಟಿದ್ದು. ಅದರಲ್ಲಿ ನಮಗೆ ನಾಲ್ಕು ಭಾಗನೂ ಒಂದೇ ಸೈಜ್ ಬಂದಿರಬೇಕು. ಆ ಸೈಜನ್ನು ನಾವು ಈ ರೀತಿ ಫೋಲ್ಡ್ ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವು ಒಂದು ಸಿಂಪಲಾಗಿ ಲಟ್ಕನ್ನ ರೆಡಿ ಮಾಡ್ಕೋಬೋದು. ಇನ್ನೂ ವೆರೈಟಿ ಆಫ್ ಲಟ್ಕನ್ಸ್ಗಳಿದೆ, ಮುಂದಿನ ವೀಡಿಯೋಸ್ಗಳಲ್ಲಿ ಅದನ್ನು ತೋರಿಸ್ತಾ ಹೋಗ್ತೀನಿ. ಮತ್ತು ನಿಮ್ಗೆ ಆರಿ ವರ್ಕು ನಾನು ಹೇಳಿದ್ನಲ್ಲ, ಆದಷ್ಟು ತುಂಬಾ ಕಡಿಮೆ ಆಯಿತು ಫ್ರೆಂಡ್ಸ್, ತುಂಬಾ ಕಡಿಮೆ ಆಯಿತು. ಈಗ ಒಂದು ಮೂರು ನಾಲ್ಕು ಐದು ಜನಕ್ಕೆಲ್ಲ ನಾವು ಕ್ಲಾಸನ್ನು ಶುರು ಮಾಡಿದ್ರೆ ತುಂಬಾ ನಾವು ಕ್ಲಾಸನ್ನು ಶುರು ಮಾಡಿದ್ರೆ ಒಂದಷ್ಟು ಜನ ನೋಡ್ತಾರೆ, ಕಲಿತಾರೆ ಅಂತಂದಾಗ ತುಂಬಾ ಖುಷಿಯಾಗತ್ತೆ. ಆದಷ್ಟು ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ, ಯಾರಿಗೆಲ್ಲ ಆರಿ ವರ್ಕ್ ಬಗ್ಗೆ ಆಸಕ್ತಿ ಇದೆ ಖಂಡಿತ ಕಮೆಂಟ್ ಮಾಡಿ. ನೀವು ಎಷ್ಟು ಪ್ರೋತ್ಸಾಹ ಕೊಡ್ತೀರೋ ಅಷ್ಟು ನಾನು ಖುಷಿಯಿಂದ ಆ ಆರಿ ಕ್ಲಾಸನ್ನು ಅಡ್ವಾನ್ಸ್ ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ನಾನು ಪ್ರತಿದಿನ ನಿಮಗೆ ವಿಡಿಯೋ ಮಾಡಿ ಹಾಕಿ ನೀವು ಕಲಿಬೋದು, ನನ್ನ ಜೊತೆ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಹೇಗಿದೆ ಅಂತ ನಾನು ತಿಳ್ಕೊ ತಿಳ್ಕೊಳ್ಳೋದಕ್ಕೋಸ್ಕರ ಈಗ ಹೇಳ್ತಿದ್ದೀನಿ. ಈ ವಿಡಿಯೋ ನೋಡಿದರೆ ನೀವು ನಾನು ಈ ವಿಷಯ ನಿಮಗೆ ತಿಳಿದಿದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸೇ ತಿಳಿಸ್ತೀರ. ಖಂಡಿತ ಎಷ್ಟು ಕಮೆಂಟ್ಗಳು ಬರುತ್ತೆ, ಎಷ್ಟು ನೀವು ಬೇಕು ಆ ಆರಿ ವರ್ಕ್ ಕಲಿಬೇಕು ಅನ್ನೋ ಆಸಕ್ತಿ ತೋರಿಸ್ತೀರಾ ಅನ್ನೋದ್ರ ಮೇಲೆ ನಾನು ಆರಿ ವರ್ಕನ್ನು ಹೇಳ್ಕೊಡೋದನ್ನು ಶುರು ಮಾಡ್ತೀನಿ. ಅದಕ್ಕೆ ನೀವು ಎಷ್ಟು ಬೇಗ ರೆಸ್ಪಾನ್ಸ್ ಮಾಡ್ತೀರೋ ಅಷ್ಟು ಬೇಗ ನಾನು ಕ್ಲಾಸ್ಗಳನ್ನು ಶುರು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ನೀವು ಯಾವುದೇ ಫೀಸ್ ಕಟ್ಟೋ ಹಾಗಿಲ್ಲ, ಯಾವುದೇ ಆನ್ಲೈನ್ ಕ್ಲಾಸ್ಗೆ ನೀವು ಜಾಯಿನ್ ಆಗಬೇಕು, ನೀವು ಸುಮಾರು ಜನ ಕೇಳ್ತಿದ್ದೀರಾ ಹೇಗೆ ಜಾಯಿನ್ ಆಗೋದು ಅಂತ, ಯಾವುದೇ ಪ್ರಾಬ್ಲಮ್ಸ್ ಇಲ್ಲ. ನಾನು ಪ್ರತಿದಿನ ಒಂದೊಂದು ಬೇಸಿಕ್ಕನ್ನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಫ್ರೀಯಾಗಿ ನೋಡಿ, ಮನೆಯಲ್ಲೇ ಅದನ್ನು ನೋಡಿ ಪ್ರಾಕ್ಟೀಸ್ ಮಾಡಿದ್ರೆ ಆಯಿತು. ನಿಮ್ಗೆ ಏನಾರು ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ, ಅದಕ್ಕೆ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ತಲುಪಿದರೆ, ನೀವು ಫುಲ್ ವಿಡಿಯೋ ನೋಡಿದರೆ ಈ ಇದಕ್ಕೆ ನೀವು ಖಂಡಿತ ಕಮೆಂಟ್ ಮಾಡೇ ಮಾಡ್ತೀರಾ. ಮಾಡಿ ನೀವು ಎಷ್ಟು ಬೇಗ ಕಮೆಂಟ್ ಮಾಡ್ತೀರೋ ಅಷ್ಟು ಬೇಗ ನಾನು ಕ್ಲಾಸನ್ನು ಶುರು ಮಾಡ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ಹೀಗೆ ಇರಲಿ.